bjp के लोग अच्छी तरह सुन लीजिए। भैया, एटम बम का नाम सुना आपने? सुना है एटम बम का नाम? उससे बड़ा क्या होता है? उससे बड़ा क्या होता है? एटम बम से बड़ा हाइड्रोजन बम होता है। होता है नहीं होता है? माधवपुरा में हमने एटम बम दिखाया था। bjp के लोगों तैयार हो जाओ, हाइड्रोजन बम आ रहा है, हाइड्रोजन बम आ रहा है, तैयार हो जाइए। आपकी जो सच्चाई है, वोट चोरी की सच्चाई है, वो पूरे देश को पता लगने जा रही है। जिन शक्तियों ने महात्मा गांधी की हत्या की, वही शक्ति इस संविधान की, अंबेडकर जी के संविधान की, गांधी जी के संविधान की हत्या करने की कोशिश कर रहे हैं। हम इनको संविधान की हत्या नहीं करने देंगे, कुछ भी हो जाए नहीं करने देंगे।
Rahul Gandhi ಅವರ ಮತದಾರರ ಅಧಿಕಾರ ಯಾತ್ರೆ ಮೂಡಿಸಿರುವಂತಹ ಸಂಚಲನ Bihar ದ ಚುನಾವಣೆಯಲ್ಲಿ ದೊಡ್ಡ ಪರಿಣಾಮ ಬೀರಲಿದೆಯಾ? ಇದು ಸಂವಿಧಾನ ಅಪಾಯದಲ್ಲಿದೆ ಅನ್ನುವಂಥ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಚ್ಚರಿಕೆಯ ಮುಂದಿನ ಹಂತದ ಹೋರಾಟ ಆಗಿ ಜನರಿಗೆ ಕಂಡಿದೆಯಾ? ಈ ಯಾತ್ರೆಯ ಮೂಲಕ Rahul Gandhi ಕಾಂಗ್ರೆಸ್ ಸಂಘಟನೆಗೆ ಹೊಸ ಜೀವವನ್ನ ಕೊಡುವಂತ ಗುರಿಯನ್ನ ಸಾಧಿಸ್ತಾ ಇದ್ದಾರಾ? Bihar ದಲ್ಲಿ bjp JDU ಒಕ್ಕೂಟದ ವಿರುದ್ಧ ವಿರೋಧ ಪಕ್ಷದ ಮೈತ್ರಿಕೂಟವನ್ನ ಈ ಯಾತ್ರೆ ಒಗ್ಗೂಡಿಸಿದೆಯಾ? ಸಂವಿಧಾನ ರಕ್ಷಣೆ ಅಭಿಯಾನವನ್ನ ಬೀದಿಗಳಿಂದ ಮತಪೆಟ್ಟಿಗೆಯವರೆಗೆ ಜನಸಾಮಾನ್ಯರ ಹೋರಾಟವಾಗಿ Rahul Gandhi ಅವರು ಬದಲಿಸಿದ್ದಾರ? ಸಂವಿಧಾನದ ಕಳ್ಳತನ ಮತದಾರರ ಪಟ್ಟಿಯ ಕಳ್ಳತನದಿಂದ ಪ್ರಾರಂಭ ಆಗತ್ತೆ ಅನ್ನೋದನ್ನ ಈ ಯಾತ್ರೆ ಬಯಲು ಮಾಡಿದ್ಯಾ? ರಾಹುಲ್ ತೇಜಸ್ವಿ ಯಾತ್ರೆ ಸೃಷ್ಟಿ ಮಾಡಿರುವಂತಹ ಪೂರಕ ವಾತಾವರಣವನ್ನ ಕೆಡಿಸಿ Bihar ದಲ್ಲಿ ಮತ್ತೆ ಅಧಿಕಾರಕ್ಕೆ ಬರೋದು bjp JDUಗೆ ಸಾಧ್ಯನಾ? ನಿನ್ನೆ ನಡೆದಂತ ಬೃಹತ್ ಮತ ಅಧಿಕಾರ ಯಾತ್ರೆಯ ಸಮಾರೋಪ ಹೇಗ್ ಹೊಸ ಆಂದೋಲನವೊಂದರ ಆರಂಭದಾಗಿದೆ? ಹೇಗಿದು ರಾಹುಲ್ ಕಾಂಗ್ರೆಸ್ ಹಾಗೆ ಇಡೀ ವಿಪಕ್ಷಕ್ಕೆ ಒಂದು ಹೊಸ ಟಾನಿಕ್ ಕೊಟ್ಟಿದೆ, ಹಾಗೆ bjp ಯನ್ನ ಅಲುಗಾಡಿಸಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೆ ಏನ್ ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. Bihar ದೊಡ್ಡ ರಾಜಕೀಯ ಪರಿವರ್ತನೆಗೆ ಸಾಕ್ಷಿ ಆಗ್ತಾ ಇರೋ ಹಾಗಿದೆ ಈಗ. Rahul Gandhi ಅವರ ನೇತೃತ್ವದ ಎರಡು ವಾರಗಳ ಸಾವಿರದ ಮುನ್ನೂರು ಕಿಲೋಮೀಟರ್ ಕ್ರಮಿಸಿದ ಮತದಾರರ ಅಧಿಕಾರ ಯಾತ್ರೆ ಮತದಾರರ ಪಟ್ಟಿಯ ತೀವ್ರ ಪರಿಷ್ಕರಣೆ ಎಸ್ಐಆರ್ ವಿರುದ್ಧ ಪ್ರಬಲ ಹೋರಾಟವಾಗಿ ಕಂಡಿದೆ ಈಗ. ಅದು ಭಾರತೀಯ ಪ್ರಜಾಪ್ರಭುತ್ವದ ಆತ್ಮಕ್ಕಾಗಿ ನಡೆದಂತ ಹೋರಾಟ ಅನ್ನೋ ಹಾಗಿದೆ. ಪ್ರತಿಭಟನಾ ಮೆರವಣಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಯಾತ್ರೆ ರಾಜಕೀಯ ನಿರೂಪಣೆಯನ್ನ ಮರುರೂಪಿಸಿದೆ. ಕ್ಷೀಣಿಸ್ತಾ ಇರುವಂತಹ ಕಾಂಗ್ರೆಸ್ ಸಂಘಟನೆಗೆ ಒಂದು ಹೊಸ ಬಲವನ್ನ ತರುವಂತಹ ಪಥವನ್ನ ಕೂಡ ಅದು ನಿರ್ಮಿಸಿದೆ. ವಿರೋಧ ಪಕ್ಷಗಳನ್ನ ಒಗ್ಗೂಡಿಸುವಲ್ಲಿ ಮಹತ್ವದ ತಿರುವಾಗಿದೆ. ಚುನಾವಣಾ ಭಾಗವಹಿಸುವಿಕೆ ನಿಯಮಗಳನ್ನ ಮೂಲಭೂತವಾಗಿ ಬದಲಾಯಿಸೋದಿಕ್ಕೆ ಬೇಕಾಗಿರುವಂತಹ ಬಹುಮುಖಿ ತಂತ್ರದ ಸಂಕೇತದ ಹಾಗೆ ಈಗ ಬೆಳಗಿದೆ ಇದು. ಈ ಯಾತ್ರೆ ಕೇವಲ ರಾಜಕೀಯ ತಂತ್ರಗಾರಿಕೆ ಅನ್ನೋದಕ್ಕಿಂತನೂ ಬೇರೆಯದಾಗಿದೆ.
ಅದನ್ನು ಕೂಡ ಮೀರಿದಾಗಿದೆ. ಓಟ್ ಚೋರ್ ಗದ್ದಿ ಛೋಡೋ ಅನ್ನುವಂಥ ಘೋಷಣೆಯ ಮೂಲಕ ರಾಜಕೀಯವಾಗಿ ಒಂದು ಶಕ್ತಿಯದಾಗಿದೆ.
वोट चोर, वोट चोर।
ಸಾಮಾನ್ಯ ಮತದಾರರಿಗೆ ಅರ್ಥವಾಗದಂತಹ ಸಂಕೀರ್ಣತೆಯಲ್ಲಿ ಇತ್ತೀಚಿನ ಚುನಾವಣಾ ವ್ಯವಸ್ಥೆಯನ್ನ ಸಿಲುಕಿಸಿದ ಹಾಗೆ ಕಾಣುವಾಗ ಮತಗಳ್ಳತನ ಅನ್ನುವಂಥ ಒಂದು ಸರಳ ಭಾಷೆಯಲ್ಲಿ ಅನ್ಯಾಯದ ಬಗ್ಗೆ ಈ ಒಂದು ಯಾತ್ರೆ ಎಚ್ಚರಿಸಿದೆ. ಮತದಾರರ ಪಟ್ಟಿಗಳಲ್ಲಿನ ಅಕ್ರಮಗಳನ್ನ ಕಳ್ಳತನ ಅಂತ ಹೇಳೋ ಮೂಲಕ ನಿಜವಾಗಿಯೂ ಪ್ರಜಾಸತ್ತೆಯ ವಿರುದ್ಧ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ರಾಹುಲ್ ಯಾತ್ರೆ ಜನರಿಗೆ ಹೇಳಿದೆ. ಈ ನಿರೂಪಣೆ ಸಂವಿಧಾನ ಅಪಾಯದಲ್ಲಿದೆ ಅನ್ನುವಂಥ ಇಂಡಿಯಾ ಮೈತ್ರಿಕೂಟದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ವಿಷಯವನ್ನ ಮುಂದುವರಿಸುವಂತ ನಡೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಘೋಷಣೆ ವ್ಯವಸ್ಥಿತ ಅಪಾಯದ ಬಗ್ಗೆ ಎಚ್ಚರಿಕೆಯಾಗಿತ್ತು. ಈಗ ಮತದಾರ ಅಧಿಕಾರ ಯಾತ್ರೆಯ ಮೂಲಕ ಆ ಬೆದರಿಕೆ ಎಲ್ಲರ ಪಾಲಿಗೂ ಕಾದಿದೆ ಅನ್ನೋದನ್ನ ಇಲ್ಲಿ ನಿರೂಪಿಸಲಾಗಿದೆ. ಅಪಾಯದ ಅರಿವನ್ನ ಈಗ ವೈಯಕ್ತಿಕ ಮಟ್ಟಕ್ಕೆ ತರಲಾಗಿದೆ. ಈ ಸಂದೇಶ ಸ್ಪಷ್ಟ ಮತ್ತು ವಿನಾಶದ ಎಚ್ಚರಿಕೆಯಾಗಿ ಅತ್ಯಂತ ಪರಿಣಾಮಕಾರಿಯಾಗಿದೆ. ಸಂವಿಧಾನದ ಕಳ್ಳತನ ಮತಗಳ್ಳತನದೊಂದಿಗೆ ಶುರುವಾಗತ್ತೆ ಅನ್ನುವಂಥ ಒಂದು ಸಂದೇಶವನ್ನ ಈ ಮೂಲಕ ಮುಟ್ಟಿಸಲಾಗಿದೆ. Rahul Gandhi ಅವರು ಇದನ್ನ ಸಾಮಾನ್ಯ ಜನರ ದೈನಂದಿನ ಆತಂಕಗಳ ಜೊತೆಗೆ ಜೋಡಿಸಿ ಇದನ್ನ ನಿರೂಪಿಸಿದ್ದಾರೆ.
वोट चोरी का मतलब अधिकार की चोरी, वोट चोरी का मतलब आरक्षण की चोरी, वोट चोरी का मतलब रोजगार की चोरी, वोट चोरी का मतलब शिक्षा की चोरी, वोट चोरी का मतलब लोकतंत्र की चोरी, वोट चोरी का मतलब युवाओं के भविष्य की चोरी। ये सिर्फ वोट नहीं ले रहे हैं, ये आपकी जमीन, आपका राशन कार्ड सब कुछ उठा ले जाएंगे।
ಇದು ಕೇವಲ ಸರ್ಕಾರವನ್ನ ಆಯ್ಕೆ ಮಾಡುವಂತ ಹಕ್ಕನ್ನ ಕಳೆದುಕೊಳ್ಳೋದಲ್ಲ, ಸಬ್ಸಿಡಿ ಪಡಿತರ, ಪಿಂಚಣಿ, ಉದ್ಯೋಗ ಮೀಸಲಾತಿಗಳೆಲ್ಲವನ್ನ ಕೂಡ ಕಳೆದುಕೊಳ್ಳುವಂತ ಒಂದು ಪರಿಸ್ಥಿತಿ ಅಂತ ಹೇಳಿದ್ದಾರೆ. ಇದೆಲ್ಲವನ್ನ ಜನಸಾಮಾನ್ಯರಿಂದ ಕದಿಯಲಾಗತ್ತೆ, ಕಸಿಯಲಾಗತ್ತೆ ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇವೆಲ್ಲವನ್ನ ಕದಿಯೋದ್ರ ಕಡೆಗಿನ ಮೊದಲ ಹೆಜ್ಜೆ ಮತಗಳ್ಳತನ ಅಂತ ಅವ್ರು ಹೇಳಿದ್ದಾರೆ. ರಾಜ್ಯದ ಅಭಿವೃದ್ಧಿಯನ್ನೇ ನೆಚ್ಚಿರುವಂತಹ ಜನರಿಗೆ ಇದು ಸೈದ್ಧಾಂತಿಕ ಅಪಾಯ ಅಲ್ಲ, ಬದಲಾಗಿ ಅವರ ಉಳಿವು ಮತ್ತೆ ಘನತೆಗೆ ಬೆದರಿಕೆ ಆಗಿದೆ. ಇದು ಅಂಚಿನಲ್ಲಿರುವಂತಹ ಸಮುದಾಯಗಳೊಂದಿಗೆ ಹೆಚ್ಚು ಹೊಂದಿಕೊಳ್ಳುತ್ತೆ. ಅವರು ತಮ್ಮ ಮತವನ್ನ ತಮ್ಮ ಪ್ರಾಥಮಿಕ ಮತ್ತೆ ರಾಜಕೀಯ ಅಧಿಕಾರ ಮತ್ತೆ ಸಾಮಾಜಿಕ ಪ್ರತಿಪಾದನೆಯ ಸಾಧನ ಅಂತ ನೋಡೋರು. ಆದ್ರೆ ಮತದಾರರ ಪಟ್ಟಿಯಿಂದಾನೇ ಅನ್ಯಾಯವಾಗಿ ಹೊರಬೀಳಲಿದ್ದೀವಿ ಅನ್ನೋದು ಪೌರತ್ವ ಮತ್ತೆ ರಾಜಕೀಯ ಹಕ್ಕನ್ನ ನಿರಾಕರಿಸೋದ್ರ ಬಗ್ಗೆ ತೀವ್ರ ಆತಂಕಗಳನ್ನ ತರುತ್ತೆ. ಅದರಲ್ಲೂ ಅಲ್ಪಸಂಖ್ಯಾತ ಗುಂಪುಗಳು ಮತ್ತೆ ಆರ್ಥಿಕವಾಗಿ ದುರ್ಬಲರ ಪಾಲಿಗೆ ಈ ಆತಂಕ ಇನ್ನೂ ಹೆಚ್ಚು. ಹೀಗಾಗೋದ್ರ ಬಗೆಗಿನ ಭಯದಲ್ಲಿ ವ್ಯಕ್ತಗೊಳ್ಳುವಂತಹ ಸಿಟ್ಟಿಗೆ ಈ ಒಂದು ಯಾತ್ರೆ ಒಂದು ಮಾರ್ಗವಾಗಿ ಒದಗಿಸಿದೆ. ಇನ್ನು ವೈಯಕ್ತಿಕ ಆತಂಕವನ್ನ ಸಾಮೂಹಿಕ ಪ್ರತಿಭಟನೆಯ ಘರ್ಜನೆಯಾಗಿ ಇದು ಕೂರಿಸಿದೆ. ತಾವು ಮತಗಳ್ಳತನದ ಬಗ್ಗೆ ಇಡ್ತಾ ಇರುವಂತಹ ಪುರಾವೆಗಳು ಹೈಡ್ರೋಜನ್ ಬಾಂಬ್ ಆಗಿರುತ್ತವೆ ಅಂತ Rahul Gandhi ಅವರು ಹೇಳಿದ್ದಾರೆ.
bjp के लोगों तैयार हो जाओ, हाइड्रोजन बम आ रहा है।
ಇದು ರಾಜಕೀಯ ಉತ್ಪ್ರೇಕ್ಷೆ ಅಲ್ಲ, ಇದು ಹೇಳ ಹೊರಟಿರುವಂತಹ ಕಟು ಸತ್ಯದ ಬಗೆಗಿನ ಅವರ ಆತ್ಮವಿಶ್ವಾಸವನ್ನೇ ಧ್ವನಿಸುತ್ತೆ. ಹಾಗೆ ಇನ್ನೊಂದ್ ಕಡೆಗೆ ಈ ಯಾತ್ರೆ Bihar ದಲ್ಲಿ ಕಾಂಗ್ರೆಸ್ಗೆ ಸಾಂಸ್ಥಿಕ ಪುನರುಜ್ಜೀವನವನ್ನ ತಂದುಕೊಡಬಲ್ಲಂತ ಒಂದು ದಾರಿ ಕೂಡ ಆಗಿದೆ. ಆ ವಿಷಯದಲ್ಲಿ ಯಾತ್ರೆಯ ಪಾತ್ರ ನಿರ್ಣಾಯಕ ಅನ್ನೋ ಹಾಗಿದೆ. ಇನ್ನು ವರ್ಷಗಳಿಂದನೂ ಕೂಡ ಕಾಂಗ್ರೆಸ್ Bihar ದಲ್ಲಿ ತನ್ನ ಅಸ್ತಿತ್ವವನ್ನ ತೋರಿಸಿರೋದು ಬಹಳ ಕಡಿಮೆ. ಎರಡ್ ಸಾವಿರದ ಇಪ್ಪತ್ತರ ವಿಧಾನಸಭೆ ಚುನಾವಣೆಯಲ್ಲಿ ಅದು ಸ್ಪರ್ಧೆ ಮಾಡಿದಂತಹ ಎಪ್ಪತ್ತು ಸ್ಥಾನಗಳಲ್ಲಿ ಕೇವಲ ಹತ್ತೊಂಬತ್ತು ಸ್ಥಾನಗಳನ್ನ ಗೆದ್ದಿತು. ಇದು ಅದರ ಸಾಂಸ್ಥಿಕ ದುರ್ಬಲತೆಯನ್ನ ಸೂಚಿಸುತ್ತೆ. ಈ ಯಾತ್ರೆ ಕಾಂಗ್ರೆಸ್ನ ಜಡತ್ವವನ್ನ ನಿವಾರಿಸಬಲ್ಲಂತಹ ಒಂದು ಮದ್ದಾಗಿದೆ. ರಾಜ್ಯ ಮಟ್ಟದಿಂದ ಬ್ಲಾಕ್ ಮತ್ತೆ ಗ್ರಾಮ ಸಮಿತಿಗಳವರೆಗೆ ಪಕ್ಷದ ವ್ಯವಸ್ಥೆಯನ್ನ ಮರಳಿ ಕಟ್ಟೋದಿಕ್ಕೆ ಇದು ಹೊಸದಾಗಿ ಪ್ರೇರಣೆಯಾಗುತ್ತೆ. ಸ್ಥಳೀಯ ನಾಯಕರು ಮುನ್ನೆಲೆಗೆ ಬರೋದಿಕ್ಕೆ, ಸಂಘಟನೆಯನ್ನ ಚುರುಕಾಗಿಸೋದಿಕ್ಕೆ, ಹಾಗೆ ಬೆಂಬಲಿಗರನ್ನ ಒಟ್ಟುಗೂಡಿಸೋದಿಕ್ಕೆ ಇದು ಒಂದು ಹೊಸ ಶಕ್ತಿಯಾಗಿ ಕಾಂಗ್ರೆಸ್ ಪಾಲಿಗೆ ಒದಗುತ್ತೆ. Rahul Gandhi ಅವರ ನಡೆ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹೊಸ ಶಕ್ತಿಯನ್ನ ತುಂಬಬಲ್ಲಂತ ನಡೆಯಾಗತ್ತೆ. ತಮ್ಮ ಕಳವಳಗಳನ್ನ ಪರಿಹರಿಸುವಂತ ನಾಯಕ ಬಂದಿದ್ದಾರೆ ಅನ್ನುವಂಥ ಒಂದು ಭರವಸೆ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ನೈತಿಕ ಸ್ಥೈರ್ಯವನ್ನ ಅಪಾರವಾಗಿ ಹೆಚ್ಚು ಮಾಡುತ್ತೆ. ಇದು ಅವರಲ್ಲಿ ಹೊಸ ಒಗ್ಗಟ್ಟನ್ನ ಕಟ್ತಾನೆ ಸ್ಥಳೀಯ ಅಧಿಕಾರಿಗಳನ್ನ ಎದುರಿಸೋದಕ್ಕೆ ಮತ್ತೆ ಅಕ್ರಮಗಳ ಪುರಾವೆಗಳನ್ನ ಸಂಗ್ರಹಿಸೋದಕ್ಕೆ ಒಂದು ವಿಶ್ವಾಸವನ್ನ ನೀಡುತ್ತೆ. ಇದೆಲ್ಲಾನು ರಾಜಕೀಯವಾಗಿ ದೊಡ್ಡ ಬಂಡವಾಳ ಆಗ್ಬಲ್ಲಂತಹ ಎಲ್ಲಾ ಸುಳಿವುಗಳು ಕೂಡ ಇವೆ. ಒಟ್ಟುಗೂಡಿದಂತಹ ಒಂದು ದೊಡ್ಡ ಜನಸಮೂಹ ಕೇವಲ ಸಾರ್ವಜನಿಕ ಬೆಂಬಲದ ಪ್ರದರ್ಶನ ಅಲ್ಲ, ಬದಲಾಗಿ ಕಾಂಗ್ರೆಸ್ನ ತಾಕತ್ ಏನು ಅನ್ನೋದನ್ನ ಇಂಡಿಯಾ ಮೈತ್ರಿಕೂಟದ ಪಾಲುದಾರ ಪಕ್ಷಗಳಿಗೆ ಅರ್ಥ ಮಾಡಿಸುವಂತಹ ಒಂದು ವಿಶೇಷ ಸನ್ನಿವೇಶ ಕೂಡ ಆಗಿದೆ. ಈ ಮೂಲಕ ಕಾಂಗ್ರೆಸ್ಗೆ ಒಂದು ಹೊಸ ಬಲ ಬರುತ್ತೆ. ಮತ್ತೆ ಇದು ಮುಂಬರುವಂತಹ ವಿಧಾನಸಭೆ ಚುನಾವಣೆಯ ಸೀಟ್ ಹಂಚಿಕೆ ಹೊತ್ತಿನಲ್ಲಿ ಕಾಂಗ್ರೆಸ್ ಆತ್ಮವಿಶ್ವಾಸದೊಂದಿಗೆ ಮಾತಿಗೆ ಕೂರೋದಕ್ಕೆ ಒಂದು ಅನುವು ಮಾಡಿಕೊಡುತ್ತೆ. ಇನ್ನು ನಿರ್ಣಾಯಕ ವಿಷಯದಲ್ಲಿ ತಾನು ಜವಾಬ್ದಾರಿಯನ್ನ ಹೊರಬಲ್ಲೆ ಅನ್ನೋದನ್ನ ಕಾಂಗ್ರೆಸ್ ಈ ಮೂಲಕ ತೋರಿಸಿದಾಗ ಆಗಿದೆ. ಇನ್ನು ಸಾರ್ವಜನಿಕರನ್ನ ಒಗ್ಗೂಡಿಸುವಂತಹ ಒಂದು ಸಾಮರ್ಥ್ಯವನ್ನ ಅದು ತೋರಿಸಿದೆ ಇಲ್ಲಿ. ಇದರೊಂದಿಗೆ ಪಕ್ಷ ತನ್ನ ಪ್ರಸ್ತುತತೆಯನ್ನ ಮನವರಿಕೆ ಮಾಡಿಕೊಟ್ಟಾಗಿದೆ. ಆದ್ರೆ ತೇಜಸ್ವಿ, ಸ್ಟಾಲಿನ್, ಅಖಿಲೇಶ್ ಅಂತಹ ಪ್ರಬಲ ನಾಯಕರ ಜೊತೆಗೆ Rahul Gandhi ಅವರ ಸಮೀಕರಣದಿಂದಾಗಿ ಎಲ್ಲೂ ಕೂಡ ಕಾಂಗ್ರೆಸ್ ಆ ಒಂದು ಮೈತ್ರಿ ಪಕ್ಷಗಳನ್ನ ಎಲ್ಲಿ ನುಂಗ್ ಹಾಕ್ಬಿಡುತ್ತೆ ಅನ್ನುವಂಥ ಒಂದು ಭಯಕ್ಕೆ ಅಲ್ಲಿ ಅವಕಾಶ ಇಲ್ಲ. ಮಹಾಘಟಬಂಧನ್ನಲ್ಲಿ ಮುಂಚೂಣಿಯಲ್ಲಿ ನಿಲ್ಬಲ್ಲಂತಹ ಶಕ್ತಿಯಾಗಿ ಕಾಂಗ್ರೆಸ್ ಬದಲಾಗೋದಿಕ್ಕೆ ಈ ಯಾತ್ರೆ ದೊಡ್ಡ ರೀತಿಯಲ್ಲಿ ನೆರವಾಗಿದೆ. ಯಾತ್ರೆಯ ಅತ್ಯಂತ ಮಹತ್ವದ ಪರಿಣಾಮವಾಗಿ ಇಲ್ಲಿ ಕಾಣಿಸ್ತಾ ಇರೋದು ವಿರೋಧ ಪಕ್ಷಗಳಲ್ಲಿ ಮೂಡಿರುವಂತಹ ಒಂದು ಒಗ್ಗಟ್ಟು. ಎರಡು ವಿಭಿನ್ನ ರಾಜಕೀಯ ಸಂಪ್ರದಾಯಗಳು ಮತ್ತೆ ಎರಡು ಪೀಳಿಗೆ ನಾಯಕರಾದಂತಹ Rahul Gandhi ಮತ್ತೆ ತೇಜಸ್ವಿ ಯಾದವ್ ಅವರ ಒಗ್ಗೂಡುವಿಕೆಯಲ್ಲಿ ಇದು ಬಹಳ ಸ್ಪಷ್ಟವಾಗಿ ಕಂಡಿದೆ. ಮತ್ತಿದು ಅವಕಾಶವಾದಿ ಮೈತ್ರಿಯಾಗಿರದೇನೆ ಒಂದು ನಿರ್ದಿಷ್ಟ ಕಾರಣಕ್ಕಾಗಿ ಮೂಡಿದಂತ ಒಗ್ಗಟ್ಟಾಗಿದೆ. ಇತರ ಪ್ರಮುಖ ನಾಯಕರ ಅಜೆಂಡಾದ ಸೇರ್ಪಡೆ ಇದಕ್ಕೆ ಇನ್ನೂ ಕೂಡ ಬಲ ಕೊಟ್ಟಿದೆ. ಸಿಪಿಐನ ದೀಪಂಕರ್ ಭಟ್ಟಾಚಾರ್ಯ ಮತ್ತೆ ಮುಖೇಶ್ ಸಹಾನಿ ಅವರು ಸತತವಾಗಿ ಜೊತೆಗಿದ್ದಾರೆ ಇಲ್ಲಿ. ಆ ಮೂಲಕ Bihar ದೊಳಗೆ ಮೈತ್ರಿಕೂಟ ಹೆಚ್ಚು ವಿಸ್ತಾರ ಪಡೆದಾಗಿದೆ. ಇಲ್ಲಿ ಮುಖ್ಯವಾಗಿ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್, ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಹಾಗೆ ಸಿಎಂ ಸಿದ್ದರಾಮಯ್ಯ ಅವರಂತಹ ರಾಷ್ಟ್ರೀಯ ಪ್ರಮುಖರು ಪಾಲ್ಗೊಂಡಿದ್ದು ಯಾತ್ರೆಗೆ ಬೇರೆದೇ ಒಂದು ಆಯಾಮವನ್ನ ಕೊಡ್ತು. ಅದು ಈ ಯಾತ್ರೆಯ ರಾಜ್ಯ ಮಟ್ಟದ ಸ್ವರೂಪಕ್ಕೆ ರಾಷ್ಟ್ರೀಯ ಅಭಿಯಾನದ ದೆಸೆಯನ್ನ ಕಲ್ಪಿಸ್ತು. ಇನ್ನು ಮುಜಫರ್ಪುರದಲ್ಲಿ ಸ್ಟಾಲಿನ್ ಅವರ ಉಪಸ್ಥಿತಿ ತುಂಬಾನೇ ಮಹತ್ವದಾಗಿತ್ತು.
ಆಡಳಿತಾರೂಢ bjp ವಿರುದ್ಧ ಅಖಿಲ ಭಾರತ ಒಗ್ಗಟ್ಟಿನ ಚಿತ್ರಣವನ್ನ ಅದು ಕಾಣಿಸ್ತು. ಈ ಸಂಘಟಿತ ಪ್ರದರ್ಶನ ಹಲವು ಉದ್ದೇಶಗಳನ್ನ ಪೂರೈಸುತ್ತೆ. ಇಲ್ಲಿ ಮೊದಲನೇದಾಗಿ ವಿರೋಧ ಪಕ್ಷದಲ್ಲಿ ನಾಯಕರಿಲ್ಲ ಅನ್ನುವಂಥ bjp ಯ ನಿರಂತರ ಟೀಕೆಗೆ, ಅಂತಹ ಒಂದು ನಿರೂಪಣೆಗೆ ಇದು ಒಂದು ದೊಡ್ಡ ಸವಾಲಾಗಿದೆ. ಇದು ಇಂಡಿಯಾ ಒಕ್ಕೂಟವನ್ನ ಗಂಭೀರ, ಸಂಘಟಿತ ಮತ್ತೆ ಸೈದ್ಧಾಂತಿಕ ಶಕ್ತಿಯಾಗಿ ತೋರಿಸುತ್ತೆ. ಹಾಗೆ ಎರಡನೇದಾಗಿ ಇಂಡಿಯಾ ಮೈತ್ರಿಕೂಟ ಸಮರ್ಥ ಪರ್ಯಾಯವಾಗಬಲ್ಲದು ಅನ್ನುವಂಥ ಒಂದು ಭರವಸೆ ಮತದಾರರಲ್ಲಿ ಮೂಡೋದಿಕ್ಕೆ ಇದು ಕಾರಣ ಆಗಿದೆ. ಇನ್ನು ಪ್ರಜಾಪ್ರಭುತ್ವದ ರಕ್ಷಣೆಯ ಘೋಷಣೆಯೊಂದಿಗೆ ನಾಯಕರು ಪ್ರಾದೇಶಿಕ ಮತ್ತೆ ಸೈದ್ಧಾಂತಿಕ ಭಿನ್ನತೆಗಳನ್ನ ಮೀರಿ ಇಲ್ಲಿ ಒಗ್ಗಟ್ಟಾಗಿರೋದು ಮಹತ್ವದ ವಿದ್ಯಮಾನ ಆಗುತ್ತೆ. ಈ ಯಾತ್ರೆ ಸಮಾಜದ ಎಲ್ಲಾ ವರ್ಗದ ಜನರನ್ನ ಮುಟ್ಟೋ ಹಾಗೆ ಸಂದೇಶವನ್ನ ರವಾನಿಸುವಲ್ಲಿ ಚತುರತನ ತೋರಿಸಿದೆ. ಯುವ ಜನರಿಗೆ ಮತಗಳ್ಳತನ ಅನ್ನೋದು ಅವ್ರ ನಾಳೆಗಳನ್ನ ಕಸಿಯುವವರ ವಿರುದ್ಧದ ಎಚ್ಚರಿಕೆಯಾಗಿದೆ. ನಿರುದ್ಯೋಗ ಮತ್ತೆ ವಲಸೆಯೊಂದಿಗೆ ಹೋರಾಡ್ತಾ ಇರುವಂತಹ ರಾಜ್ಯದಲ್ಲಿ ಭ್ರಷ್ಟ ವ್ಯವಸ್ಥೆ ಅವರ ರಾಜಕೀಯ ಧ್ವನಿಯನ್ನ ಮಾತ್ರ ಅಲ್ಲದೆ ಉದ್ಯೋಗಗಳನ್ನ ಮತ್ತೆ ಅವಕಾಶಗಳನ್ನ ಕೂಡ ಹೊಡೆದು ಹಾಕ್ಲಿದೆ ಅನ್ನುವಂಥ ಒಂದು ನಿರೂಪಣೆ ಬಹಳ ಪ್ರಬಲವಾಗಿದೆ. ಇನ್ನು ಮಹಿಳೆಯರಿಗೆ ಮತದಾರರ ಹಕ್ಕುಗಳು ಮತ್ತೆ ಕಲ್ಯಾಣ ಯೋಜನೆಗಳ ನಡುವಿನ ಸಂಬಂಧದ ಬಗ್ಗೆ ಮನವರಿಕೆ ಮಾಡಿಕೊಡ್ಲಾಗಿದೆ. ಇನ್ನು ಮನೆಯನ್ನ ನಿಭಾಯಿಸುವಂತ ಮಹಿಳೆಯರು ಸಬ್ಸಿಡಿ ಪಡಿತರ ಮತ್ತೆ ಪಿಂಚಣಿಗಳಂತಹ ಯೋಜನೆಗಳ ನೇರ ಫಲಾನುಭವಿಗಳಾಗಿರ್ತಾರೆ. ಮತದಾರರ ಪಟ್ಟಿಯಿಂದ ತಮ್ಮ ಹೆಸರುಗಳನ್ನ ತೆಗೆದು ಹಾಕೋದ್ರಿಂದ ಈ ಅಗತ್ಯ ಸವಲತ್ತುಗಳೇ ಇಲ್ಲವಾಗಬಹುದು ಅನ್ನುವಂಥ ಒಂದು ಭಯ ಅವರಲ್ಲಿ ಈಗ ಹೊಸ ಯೋಚನೆಯನ್ನ ಮಾಡೋದಕ್ಕೆ ಕಾರಣ ಆಗಬಹುದು. ಇನ್ನು ಮುಸ್ಲಿಂ ಮತ್ತೆ ಇತರ ಅಂಚಿನಲ್ಲಿರುವಂತಹ ಸಮುದಾಯಗಳ ಪಾಲಿಗೂ ಕೂಡ ಈ ಯಾತ್ರೆ ಹೆಚ್ಚು ಹತ್ತಿರ ಆಗಿದೆ. ಮತದಾರರ ಪಟ್ಟಿಯಿಂದ ತೆಗೆದು ಹಾಕಿದ್ರೆ ಪೌರತ್ವ ಮತ್ತೆ ಗುರುತೇ ಇಲ್ಲವಾಗುವಂತಹ ಭಯ ಈಗ ಈ ಸಮುದಾಯಗಳಿಗೆ ಮತದಾನದ ಹಕ್ಕಿನ ಮನವರಿಕೆ ಆಗೋದಕ್ಕೆ ಕಾರಣ ಆಗಿದೆ. ಇದು ಸರ್ಕಾರ ತಮ್ಮ ವಿಷಯದಲ್ಲಿ ತೋರಿಸ್ತಾ ಇರುವಂತಹ ತಾರತಮ್ಯದ ವಿರುದ್ಧ ಅವರನ್ನ ನಿಲ್ಲಿಸಲಿದೆ. ತಮ್ಮ ಹಕ್ಕುಗಳನ್ನ ಕಸಿದುಕೊಳ್ಳ ಬಯಸುವಂತಹ ಪ್ರಸ್ತುತ ಸರ್ಕಾರದ ವಿರುದ್ಧ ಇಂಡಿಯಾ ಮೈತ್ರಿಕೂಟ ಇಲ್ಲಿ ದೊಡ್ಡ ಶಕ್ತಿಯಾಗಿದ್ದು ತಮ್ಮನ್ನ ರಕ್ಷಿಸಲಿದೆ ಅನ್ನುವಂಥ ಒಂದು ಭರವಸೆ ಅವರಲ್ಲಿ ಮೂಡಿದೆ. ಇಂಥ ನಿರೂಪಣೆಯನ್ನ ರೂಪಿಸುವಲ್ಲಿ ಮತ್ತೆ ಬೆಂಬಲವನ್ನ ಗಳಿಸುವಲ್ಲಿ ಇಂಡಿಯಾ ಮೈತ್ರಿಕೂಟ ಯಶಸ್ವಿಯಾಗಿರೋದೇನೋ ನಿಜ. ಅಷ್ಟಿದ್ರೂ ಕೂಡ ಗಮನಾರ್ಹ ಸವಾಲುಗಳು ಅದರೆದುರಿವೆ. ಯಾತ್ರೆಯಲ್ಲಿ ಜೊತೆಯಾದಂಥ ಈ ಜನಸಮೂಹ ಮತವಾಗಿ ಚುನಾವಣೆಯಲ್ಲಿ ಯಶಸ್ಸನ್ನ ತರಬಲ್ಲದ ಅನ್ನೋದು ಇಲ್ಲಿ ಮೊದಲ ದೊಡ್ಡ ಪ್ರಶ್ನೆ ಆಗತ್ತೆ. ಈ ಜನೋತ್ಸಾಹ ಮತ ಆಗೋದಿಕ್ಕೆ ಮತದಾನದ ದಿನದವರೆಗೂ ಇದೇ ತೀವ್ರತೆಯನ್ನ ಕಾಪಾಡ್ಕೊಳ್ಬೇಕಾಗತ್ತೆ. ಇನ್ನು ಮತದಾರರಲ್ಲಿ ಇಂಡಿಯಾ ಮೈತ್ರಿಕೂಟ ತಮ್ಮ ಬೆನ್ನಿಗಿದೆ ಅನ್ನೋದು ಮನದಟ್ಟಾಗೋದಿಕ್ಕೆ ಅವರ ಮತದಾನದ ಹಕ್ಕನ್ನ ರಕ್ಷಣೆ ಮಾಡಲಾಗಿರೋದ್ರ ಬಗ್ಗೆ ಖಾತರಿಯನ್ನ ನೀಡಬಲ್ಲಂತಹ ಬೂತ್ ಮಟ್ಟದ ಸಂಘಟನೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಬೇಕಾಗತ್ತೆ. ಇನ್ನು ಎರಡನೇ ಸವಾಲು ಏನು ಅಂತ ಅಂದ್ರೆ bjp JDU ಮೈತ್ರಿಕೂಟದ ಭದ್ರ ಕೋಟೆಯನ್ನ ಭೇದಿಸೋದು. ಯಾತ್ರೆ ವಿರೋಧ ಪಕ್ಷದ ನೆಲೆಯನ್ನ ಬಲಪಡಿಸಿದ್ರು ತಟಸ್ಥವಾಗಿರ ಬಯಸುವಂತ ಮತದಾರರ ಮನವೊಲಿಸುವಲ್ಲಿ ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇನ್ನು bjp ಪ್ರಬಲ ಮತ್ತೆ ಅತ್ಯಾಧುನಿಕ ಸಂವಹನ ವ್ಯವಸ್ಥೆಯನ್ನ ಹೊಂದಿದೆ. ಅದು ವಿರೋಧ ಪಕ್ಷಕ್ಕೆ ಪ್ರತಿಯಾಗಿ ಪ್ರಬಲ ನಿರೂಪಣೆಯನ್ನು ಕೂಡ ಶುರು ಮಾಡುತ್ತೆ. ವಿರೋಧ ಪಕ್ಷದ ಆರೋಪಗಳೇ ಇಲ್ಲಿ ಆಧಾರರಹಿತ ಅಂತಾನೂ ಹೇಳಬಹುದು. ಅಭಿವೃದ್ಧಿ, ರಾಷ್ಟ್ರೀಯತೆ ಮತ್ತೆ ಹಿಂದುತ್ವದ ಈ ಹಳೆಯ ತಂತ್ರಗಳನ್ನೇ ಮತ್ತೊಮ್ಮೆ ಮುಂದೆ ತರಲಬಹುದು. ಯಾತ್ರೆ ನಕಾರಾತ್ಮಕ ಅಭಿಯಾನ ಅನ್ನುವಂಥ ಒಂದು ಟೀಕೆಗಳು ಈಗಾಗಲೇ ಬಂದಿವೆ. ಇನ್ನು bjp ಸಂಘ ಪರಿವಾರದ ತಳಮಟ್ಟದ ಸಂಘಟನೆ ಅತ್ಯಂತ ಬಲಿಷ್ಠವಾಗಿದೆ ಇಲ್ಲಿ. ಇನ್ನು ಈ ಚುನಾವಣೆಯನ್ನ ಗೆಲ್ಲೋದಿಕ್ಕೆ ವಿರೋಧ ಪಕ್ಷ Bihar ದ ಭವಿಷ್ಯಕ್ಕಾಗಿ ಬಲವಾದ ಮತ್ತೆ ಸಕಾರಾತ್ಮಕ ದೃಷ್ಟಿಕೋನದ ಬಗ್ಗೆ ಹೇಳಬೇಕಾಗಿದೆ. ಪ್ರಜಾಪ್ರಭುತ್ವದ ರಕ್ಷಣೆ ಪ್ರಬಲ ವಿಷಯವಾಗಿದ್ರೂ ಕೂಡ ಉದ್ಯೋಗ ಸೃಷ್ಟಿ, ಕೈಗಾರಿಕಾ ಅಭಿವೃದ್ಧಿ ಮತ್ತೆ ಸಾಮಾಜಿಕ ಕಲ್ಯಾಣದ ಕುರಿತು ನೀತಿ ಪ್ರಸ್ತಾಪಗಳು ಅಗತ್ಯವಾಗತ್ವೆ. ಅದು ಈಗಿನ ಸರ್ಕಾರದ ವಿರುದ್ಧ ಮತದಾರ ನಿಲುವನ್ನ ತಳೆಯೋದಿಕ್ಕೆ ಹೊಸ ನೆಲೆಯಾಗಬಹುದು. ವೀಕ್ಷಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಿ? ರಾಹುಲ್ ಹಾಗೆ ತೇಜಸ್ವಿ ಯಾತ್ರೆಯ ಪರಿಣಾಮಗಳು ಏನೇನಿರಬಹುದು? Bihar ದಲ್ಲಿ ಮತದಾನದ ದಿನದವರೆಗೂ ಇದರ ಪರಿಣಾಮ ಇರುತ್ತಾ? ನಿಮ್ಮ ಅಭಿಪ್ರಾಯಗಳೇನು ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.